ಪರಿಸ್ಥಿತಿ ಈ ನಮನೆ ಈ ಮರಿಯಲ ಬರ್ರ ತುಂಬ ಈ ನಮನೆ ಗರ್ತಿ ಮಾಡಿ ಎಂಚ ಪೋಪುನ ಜನಕ್ಕಲು ಗಾಡಿ ರಡ್ಡ ಸೈಡ್ ಗುಂಡಿ ಪೋತುಂಡು ಅಲ್ಪ ಬೈಕ್ ಬೋರ ಹಿಂದೆ ನೂಕೊಂದೆ ಬೋಡಾತೆ.
ಸರ್, ಇದು ಇವರು ಮಾಡಿದ ಎಂತ ಕೆಲಸ ಇದು ಅವ್ರದ್ದೆಲ್ಲ. ಯಾರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ನಡಪರನೆ ಕಷ್ಟ ಆವೊಂದುಂಡು ಅವೇ ಪನ್ಪುನಿ ಯಾನ್ ಗಾಡಿ ಎಂಚ ಓಪುನು ಅಂದ್.
2 ವರ್ಷದಿಂದ ಈ ರೀತಿಯಲ್ಲಿ ಮನುಷ್ಯರು, ನಾವಿಲ್ಲಿ ಲೋಕಲ್, ನಾವು ಬೇರೆ ಬೇರೆ ರಸ್ತೆಯಲ್ಲಿ ಹೋಗ್ಬೋದು. ಟೂರಿಸ್ಟ್ ಅಥವಾ ಬೇರೆ ದೂರದಿಂದ ಬಂದವರು dharmasthala ಅಥವಾ ಬೇರೆ ಕಡೆ, ಈಗ ಸ್ಕೂಲು ರಜೆ, ಯಾವ ರೀತಿಯಲ್ಲಿ ಹೋಗುದು? ಇಲ್ಲಿ ಸೋಮಂದಡ್ಕದಿಂದ ನಿಡಿಗಲ್ವರೆಗೆ ಬ್ಲಾಕ್ ಆಗಿದೆ ರಸ್ತೆ. ಯಾರು ಹೇಳುವವರು ಕೇಳುವವರು ಯಾರು ಇಲ್ವಾ? ಇದಕ್ಕೆ ಏನು, ಯಾರು ಇದನ್ನು ಸರಿ ಮಾಡೋದು? ಒಂದು ಗಂಟೆ ಮಳೆಯಲ್ಲಿ ಈ ರೀತಿ ಆದರೆ ಇನ್ನು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಹೋಗುದು?
Mundaje ಪರಿಸರದಲ್ಲಿ ಒಂದಷ್ಟು ಕಡೆ ಬಹಳ ತುಂತುರು ಮಳೆಯಾಗಿದೆ. ಮಳೆಯಾದಂತಹ ಪರಿಣಾಮವಾಗಿ ಟ್ರಾಫಿಕ್ ಜಾಮನ್ನು ತಾವು ನೋಡ್ತಾ ಇದ್ದೀರಿ. ಬಹಳ ದೊಡ್ಡ ಮಟ್ಟಿನ ಟ್ರಾಫಿಕ್ ಜಾಮ್ ಆಗಿರುವಂತಹದ್ದು. ಯಾಕೆಂತಂದ್ರೆ ಹೈವೇ ಕಾರ್ಯ ನಡೀತಾ ಇದೆ. ಹೈವೇ ಕಾರ್ಯ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ಇಲ್ಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಅನ್ನುವಂತಹ ಆರೋಪಗಳು ಬರ್ತಾ ಇವೆ. ಅದರ ಜೊತೆಗೆ ಟೂ ವೀಲರ್ನವರಿಗೆ ಇಲ್ಲಿ ಓಡಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಸಂಪೂರ್ಣ ಜಾರ್ತಾ ಇದೆ ರಸ್ತೆ ಅನ್ನುವಂಥದ್ದು. ಆ ರಸ್ತೆಯಲ್ಲಿ ಸಂಪೂರ್ಣವಾಗಿ ಸೀಟ್ ಕಾರ್ಡ್ನಿಂದ ಮುಂಡಾಜೆಗೆ ಹೋಗುವಂತಹ ರಸ್ತೆ ಸಂಪೂರ್ಣವಾಗಿ ಜಾಮ್ ಆಗಿರೋದನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂತಹದನ್ನ ನೀವು ಈಗ ನೋಡ್ತಾ ಇದ್ದೀರಿ. ವಾಹನ ಸವಾರರು ನಿರಂತರವಾಗಿ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ, ಪರದಾಟವನ್ನ ಪಡ್ತಾ ಇದ್ದಾರೆ. ನೋಡಿ, ಈಗ ನಾವು ನಿಮ್ಗೆ ತೋರಿಸ್ತಾ ಇರುವಂತಹ ದೃಶ್ಯಗಳು ಇದು. ಇಲ್ಲಿ ಒಂದು ಮೋರಿ ನಿರ್ಮಾಣದ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ಈ ಮೋರಿ ನಿರ್ಮಾಣದ ಕೆಲಸ ಕಾರ್ಯಗಳು ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಈಗಾಗಲೇ ವಾಹನ ಸವಾರರು ಎಲ್ಲಿಯವರು ಮೇಡಮ್?
ನಾವು ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಹೇಗಿದೆ ರಸ್ತೆ?
ಹೇಗಿದೆ ಹಿಂಗ್ ನೋಡುವಂಗೆ ಇಲ್ವಲ್ಲ, ಹಂಗಾಗೋಗಿದೆಯಲ್ಲ.
ನಾವೇ ಬೀಳ್ಬೇಕೀಗ ಕೆಳಗೆ. ಜಾರು ಕೆಳಗ್ ಬೀಳಂಗಿದೆ ಕಾರು.
ಯಾವುದು ರೋಲ್ ಆಗ್ತಾ ಇದೆಯಾ?
ಕಾರು ಜಾರ್ತಾ ಇದೆ ಹಿಂಗೆ ಹಿಂಗೆ. ರೋಲ್ ಆಗ್ತಾ ಇದೆ, ಹೌದು.
ರೋಲ್ ಆಗ್ತಾ ಇದೆ.
ಹೌದು.
ಎಸ್, ನೋಡಿ, ಕಾರು ರೋಲ್ ಆಗ್ತಾ ಇದೆ ಅಂತ. ಇದು ಇವರು ಬೆಟರ್. ಯಾಕೆಂತಂದ್ರೆ ಫೋರ್ ವೀಲರ್ನವರು ಸ್ವಲ್ಪ ಆದ್ರೂ ಬೆಟರ್, ಟೂ ವೀಲರ್ನವರು ಪರದಾಟವನ್ನು ಅನುಭವಿಸ್ತಾ ಇದ್ದಾರೆ. ನೋಡುವ, ಇಲ್ಲೊಂದಷ್ಟು ಜನರನ್ನ ಮಾತನಾಡಿಸ್ಬೇಕು. ನೋಡಿ ಯಾವ ರೀತಿಯಾಗಿ ಆಗಿದೆ, ಕೆಸರುಮಯ ವಾತಾವರಣ ಇಲ್ಲಿ ಆಗಿದೆ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ವಾಹನ ಸವಾರರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಇನ್ನೊಬ್ರು ಇದ್ದಾರೆ. ನಮಸ್ಕಾರ ಮೇಡಮ್, ಹೇಗುಂಟು ರೋಡು?
ಹೇಳಿ. ಎಂತ ಸರ್, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ, ಫುಲ್ ಬ್ಲಾಕ್ ಆಗಿದೆ.
ಫುಲ್ ಬ್ಲಾಕ್ ಆಗಿದೆ ಸರ್.
ಹೌದು.
ಹೇಗೆ ಹೇಗಾಗ್ತದೆ?
ಏನು ಮಾಡೋದು ಹೇಳಿ, ಎಲ್ಲ ಫುಲ್ ಬ್ಲಾಕ್ ಆಗಿದೆ. ಅರ್ಜೆಂಟ್ ಮನೆಗೆ ಹೋಗ್ಬೇಕು, ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಹೋಗ್ಲಿಕ್ಕೆ ಆಗ್ತಿಲ್ಲ.
ಹಾಂ.
ಎಸ್, ಅರ್ಜೆಂಟ್ ಮನೆಗೆ ಹೋಗ್ಬೇಕು, ಹೋಗ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲಿ ನಡೆದಾಡ್ಲಿಕ್ಕೂ ಕೂಡ ಕಷ್ಟಪಡಬೇಕಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ನೋಡಿ, ಟ್ರಾಫಿಕ್ ಸಂಪೂರ್ಣ ಜಾಮ್ ಆಗಿದೆ. ಯಾವ ರೀತಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೀವಿ. ಎಲ್ಲವೂ ಕೂಡ ಇಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂಥದ್ದು. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಟ್ರಾಫಿಕ್ ದೊಡ್ಡ ಮಟ್ಟಿಗೆ ಜಾಮ್ ಆಗಿದೆ. ಜೊತೆಗೆ ಮೂವ್ಮೆಂಟ್ ಸ್ವಲ್ಪ ಆದರೂ ಕೂಡ ಕೇವಲ 10 ಮೀಟರ್ನ ಮೂವ್ಮೆಂಟ್ ಆಗ್ತದೆ. ಆದ್ರಿಂದ ಈ ಆಟೋದವ್ರು ನಮಗೆ ಸಿಕ್ಕೇ ಸಿಗ್ತಾರೆ, ಅವ್ರನ್ನ ಮಾತನಾಡಿಸೇ ಮಾತನಾಡಿಸ್ತೇವೆ ಅನ್ನುವಂಥ ಧೈರ್ಯವೂ ಇದೆ. ಯಾಕೆಂತಂದ್ರೆ ಅಷ್ಟೇ ಹೋಗ್ಲಿಕ್ಕಾಗೋದು, ಜಾಸ್ತಿ ಹೋಗೋದಿಲ್ಲ ಅನ್ನುವಂಥದ್ದು. ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಆಗಿದೆ. ನೋಡಿ, ಸಂಪೂರ್ಣ ಜಾಮ್. ಸೀಟ್ ಕಾರ್ಡ್ನ ಬಳಿ ಟ್ರಾಫಿಕ್ ಸಂಪೂರ್ಣ ಜಾಮ್ ಆಗಿರುವಂತಹದ್ದು. ಜೊತೆಗೆ ಇಲ್ಲಿ ನಡೆದುಕೊಂಡು ಬರುವವರು ಕೂಡ ಇದ್ದಾರೆ, ಅವ್ರ ಹತ್ರ ಮಾತಾಡಿಸ್ಬೇಕು, ನಡೆದುಕೊಂಡು ಬರುವವರನ್ನ ಮಾತನಾಡಿಸ್ಬೇಕು, ಹೇಗಿದೆ ಅನ್ನುವಂಥದ್ದನ್ನ ಕೇಳಬೇಕು. ಯಾಕೆಂತಂದ್ರೆ ನಡೆದಾಡ್ಲಿಕ್ಕೂ ಕೂಡ ಕಷ್ಟ ಅಂತ ಹೇಳ್ತಿದ್ದಾರೆ. ಸರ್, ಯಾವ ಕಡೆ ಹೋಗೋರು?
ನಾವು ಉಜಿರೆ.
ಉಜಿರೆ. ಯಾಕೆ ನಡ್ಕೊಂಡ್ ಬರ್ತಾ ಇದ್ದೀರಿ?
ನಡ್ಕೊಂಡು ಬಸ್ಸು ಜಾಮ್ ಆಗಿದೆ ಹಂಗೆ.
ಎಲ್ಲಿ ಜಾಮ್ ಆಗಿದೆ?
ಓ, ಅಲ್ಲಿ ನಿಂತಿದೆ.
ಏನಾಗಿದೆ?
ಏನಾಗಿಲ್ಲ, ಇದು ಕೆಸರಾಗಿದೆ ಅಲ್ಲ, ಹಂಗಾಗಿ ಬಸ್ ಬರ್ತಿಲ್ಲ ಹಂಗೆ.
ಕೇಸರಿ ಈಗ ನೀವು ಉಜಿರೆ ತನಕ ನಡೆಯುವರಾ?
ಏ ಇಲ್ಲ, ಇಲ್ಲಿವರೆಗೆ ಬೈಕಲ್ಲಿ ಬರ್ತಾರೆ ಒಬ್ರು ಸದಾಶಿವ.
ಬೈಕಲ್ಲಿ ಬರ್ತಾರಾ?
ಸದಾಶಿವ ಅಂತ.
ಓಕೆ, ಹೇಗಾಗ್ತುಂಟು? ಟ್ರಾಫಿಕ್ ಜಾಮ್ ಆಗಿದೆ, ಜೊತೆಗೆ ನಡಿಲಿಕ್ಕೆ ಆಗ್ತಾ ಉಂಟಾ ಕೆಸರಲ್ಲಿ?
ಇಲ್ಲ ಬಾಬಾ, ತುಂಬಾ ಕಷ್ಟ ಆಗ್ತಿದೆ.
ತುಂಬಾ ಕಷ್ಟ ಆಗ್ತಾ ಇದೆ.
ಹಾ, ರೋಡ್ ಆಗ್ತಿದೆ ಅಲ್ಲ.
ರೋಡ್ ಆಗ್ತಿದೆ. ರೋಡ್ ಆಗ್ತಾ ಇರುವಾಗ ಇಲ್ಲಿ ಸಾಮಾನ್ಯ.
ಸಾಮಾನ್ಯ ಅದು.
ಓಕೆ, ನೋಡುವ, ಇಲ್ಲಿ ಆಟೋದವರು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಹೇಗೆ ಇದೆ ಪರಿಸ್ಥಿತಿ ಅನ್ನುವಂಥದ್ದನ್ನು ಕೇಳಬೇಕು. ಟೂ ವೀಲರ್ನವ್ರ ಹತ್ರ ಕೇಳುವ. ಸರ್ ನಮಸ್ತೆ, ಹೇಗಾಗ್ತಾ ಉಂಟು?
ನೋಡಿ ಇಲ್ಲಿ ನಮ್ಮ ಅವಸ್ಥೆ ನೋಡಿ, ಹೇಗೆ ಹೋಗೋದು ನೋಡಿ.
ಹಾ ಹಾ, ಕಷ್ಟ ಆಗ್ತಾ ಉಂಟಾ?
ಕಷ್ಟ ಆಗ್ತಾ ಉಂಟು, ಹೋಗ್ಲಿಕ್ಕೆ ಇದಕ್ಕೆ ಆಗ್ತಾ ಉಂಟು.
ಯಾಕೆ?
ಬಿದ್ದು ಬಿಟ್ರೆ ಏನು ಮಾಡೋದು?
ಬಿದ್ದು ಬಿಟ್ರೆ ಏನು ಮಾಡೋದು?
ತಲೆ ಹೊಡಿಬೋದು.
ಹಾ, ಓಕೆ, ಇನ್ನೊಬ್ರು ಟೂ ವೀಲರ್ನವರು ಬಂದ್ರು. ಎಸ್, ಡ್ರೈವಿಂಗ್ ಮಾಡ್ಲಿಕ್ಕೆ ಹೆಂಗಾಗ್ತದೆ?
ಇದು ಆಗ್ಲಿಕ್ಕಿಲ್ಲ.
ಯಾಕೆ?
ಅಲ್ಲಿ ಜಲ್ಲಿ ಹಾಕಿದ್ರೆ ಇಲ್ಲಿ ಹಾಕ್ತಿದ್ರೆ ಒಳ್ಳೇದಿತ್ತು.
ಇಲ್ಲಿ ಆಗ್ತಿದ್ರೆ ಒಳ್ಳೆ ಇತ್ತು. ಆದಷ್ಟು ಬೇಗ ಜಲ್ಲಿ ಹಾಕಬೇಕು ಅಂತ ವಿನಂತಿ ಅಲ್ಲ?
ಹೌದು.
ಎಸ್, ಆದಷ್ಟು ಬೇಗ ಜಲ್ಲಿ ಹಾಕಬೇಕು ಅಂತ ವಿನಂತಿ. ಟೂ ವೀಲರ್ನವರು ಬಹಳಷ್ಟು ಕಷ್ಟಪಡ್ತಾ ಇದ್ದಾರೆ. ಜೊತೆಗೆ ಸಂಪೂರ್ಣ ನೋಡಿ ಪಾಯಸ ಪಾಯಸ ರೀತಿಯಲ್ಲಾಗಿದೆ, ಫುಲ್ ಪಾಯಸ ರೀತಿ ಆಗಿದೆ. ಇಲ್ಲಿ ಆಟೋ ಫುಲ್ ಇದೆ, ಫುಲ್ ಫ್ಲೆಡ್ಜ್ಡ್. ಹೇಗುಂಟು?
ಇಲ್ಲಿ ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ರೋಡಲ್ಲಿ.
ದೊಂಬು ಕಾಯಿಂಡ ಪಾರಾಪುಜಿ ಧೂಲ್ದ ಬೆಟ್ಟಿಗೆ.
ಆ
ದೊಂಬು ಕಾಯಿಂಡ ಧೂಲ್ದ ಬೆಟ್ಟ ಪಾರಾಪುಜಿ.
ರೋಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಸುಖ ಇಂಚಿದುಲ್ಲ ಬಾರಿ ಬರ್ತಿರ್ತದ.
ದೊಂಬು ಕಾಯಿಂದಾಂಡ ಧೂಲ್ದ ಬೆಟ್ಟ ಪಾರಾಪುಜಿ. ಎಂಕ್ಲು ಮಾಮೂಲಿ ಇಂದೆಟ್ಟೆ ಪೋಪುನ ರೋಡ್ ಉಂದು.
ಹಾ,
ಬರ್ಸ ಬತ್ತಂದಾಂಡ ಈ ನಮನೆ ಸ್ಥಿತಿ.
ಓಕೆ,
ಇಂಚ ಅಂದಾಂಡ ಪ್ಯಾಸೆಂಜರ್ ಪೋಪುನ ಎಂಚ?
ಕಷ್ಟ ಆಗ್ಬಿಡು.
ಆಯ್ನಾತ್ ಆಯ್ನಾತ್ ಬೇಗ ಈ ರೋಡ್ ದ ಬೇಲೆ ಮುಗಿತು ಕೊರೊಡಕ್ಲೆ.
ಮುಗೀತು ಕೋರಡು. Yes, okay. ಈಗ ಇಲ್ಲಿ ಇನ್ನೊಬ್ರು ಟೂ ವೀಲರ್ನವರು ಇದ್ದಾರೆ. ಟೂ ವೀಲರ್ನ ಟೈರ್ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟರ ಮಟ್ಟಿಗೆ ಇಲ್ಲಿ ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದು. ಅಣ್ಣ, ಹೇಗಿದೆ ರೋಡು?
ಫುಲ್ ಹದಗೆಟ್ಟೋಗಿದೆ, ಹೋಗಕ್ಕಾಗ್ತಿಲ್ಲ. ಬಸ್ಸೆಲ್ಲ ಅಲ್ಲೇ ಬಾಕಿ ಆಗಿದೆ. ಎಲ್ಲ ಗಾಡಿ ಆ ಥರನೇ ಇದೆ. ಅಲ್ಲಿ ಟೂ ವೀಲರ್ ಒಂದು ಮೂರು ಜನ ಬಿದ್ದು, ಮೂರ್ನಾಲ್ಕು ಜನ ಬಿದ್ದಾಯಿತು. ತುಂಬ ಕಷ್ಟ ಇದೆ, ಹೋಗಕ್ಕಾಗ್ತಾ ಇಲ್ಲ, ತುಂಬ ಕಷ್ಟ ಇದೆ.
ಹೋಗಕ್ಕಾಗ್ತಿಲ್ಲ, ತುಂಬಾ ಕಷ್ಟ ಇದೆ. ಇದು ಫಸ್ಟ್ ಮಳೆ,
ಇದು ಫಸ್ಟ್ ಮಳೆ, ಮೊನ್ನೆ ಒಂದು ದಿನ ಬಂದಿತ್ತು, ಆವಾಗಲೂ ಇದೇ ಥರ ಆಗಿತ್ತು. ಇವತ್ತು ತುಂಬ ಹದಗೆಟ್ಟೋಗಿದೆ ಫುಲ್ಲು.
ತುಂಬಾ ಹದಗೆಟ್ಟು ಹೋಗಿದೆ.
ಹಾಂ.
ಎಸ್, ಈಗ ಮತ್ತೊಬ್ಬರನ್ನ ಮಾತನಾಡಿಸ್ಬೇಕು. ನೋಡುವ, ಬರ್ತಾ ಇದ್ದಾರೆ ನೋಡಿ, ಭಾರಿ ಕಷ್ಟಪಟ್ಟು ಸಂಪೂರ್ಣ ಕೆಸರಾಗಿದೆ. ನಮಸ್ತೆ, ಹೇಗಾಯ್ತು?
ಹೇಗೆ ಇಲ್ಲ, ಜಾರಿ ಎಲ್ಲ ಬಿದ್ದು ಇಲ್ಲಿ ಎಂತೆಂತ ನೋಡಿ ಅಲ್ಲಿ ಬಿಟ್ಟು ಅಲ್ಲಿ ಅರ್ಧ ಗಂಟೆ ಅಲ್ಲಿ ನಿಂತೆ.
ನೀವು ಬಿದ್ರಾ?
ಹಾಂ, ಜಾರಿ ಇದು ಬೈಕ್ ಒಟ್ಟಿಗೆ.
ಸ್ಕಿಡ್ ಆಗುದು ನೋಡಿ.
ಹಾಂ, ಹೌದು.
ಎಸ್, ಸ್ಕಿಡ್ ಆಗ್ತಾ ಇದೆ ಅಂತ ಈಗ ಆ ಕಡೆಯಿಂದ ಬಂದ ಆಟೋದವರು ಇದ್ದಾರೆ ಸರ್.
ಜಾಗಿಜ್ಜಿ ಅಲ್ಲ ಬರ್ರ ಜಾಗಿಜ್ಜಿ ಅಲ್ಲ ಬರ ಬ್ಲಾಕ್ ಆತದ ಬಸ್, ಗೌರ್ಮೆಂಟ್ ಬಸ್.
ಓಲ್ಪ ಓಲ್ಪ ಹೌಲು ಬಂಡೌಲು ಇರ್ತೇನಾ?
ಓ ಮೂಲು ತಿರ್ತೆ, ಮೂಲು ತಿರ್ತೆ, ಚೂರು ತಿರ್ತೆ. ಹಾ,
ಎಸ್, ಫುಲ್ ಜಾಮು.
ಜಾಮ್ ಆತಲ್ಲ ಅಲ್ಲ.
ಎಂಚ ಒಂದೊಂದು
ಮಡಲ್ ವಡನಲ್ಲಿ ಬಸ್ ಬಸ್ ಅಡಿಕ್ ಮಡಲ್ ಮಡಲ್ ಜಾ ತಿರ್ಗುದು ಗಾಡಿ.
ಹೇಗೆ ಏತೂರು ಉಂಟು
ಓ ಮುಲ್ಪ ಚೂರು ಬೋಲೆ.
ಅಂದ. ಎಸ್, ನೋಡಿ ಅಲ್ಲೊಂದು ಜಾಮ್ ಆಗಿದೆ, ಅಲ್ಲಿಗೆ ಮಡ್ಲ ಆಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡು, ಅಲ್ಲಿಗೊಮ್ಮೆ ಹೋಗುವ, ಹೋಗಿ ಅಲ್ಲಿದ್ದೊಂದು ಪರಿಸ್ಥಿತಿಯನ್ನ ನೋಡ್ಕೊಂಡು ನಿಮಗೆ ವರದಿಯನ್ನ ಮಾಡ್ತೇವೆ. ಹೇಗಿದೆ ನೋಡಿ, ಎಲ್ಲ ಕೆಸರು. ಯಾ ಇಸ್ಸ ಬಸ್ ಇಲ್ಲಂತ
ಏನ್ ಸರ್, ಕಂಬಳದ ಹಾಗೆ ಆಗಿದೆ. ಡೈಲಿ ಹೋಗ್ತಾ ಇರ್ತೇವೆ, ಒಂದು ಮಳೆಗೆ ಹೀಗೆ ಆಗಿದೆ. ಹೋಗ್ಲಿಕ್ಕೆ ಆಗುದಿಲ್ಲ. ಹೌದು, ಒಂದು ಮಳೆ ಬಂದ್ರೆ ಹೀಗೆ ಆಗಿತ್ತು, ಇನ್ನು ಮಳೆಗಾಲದಲ್ಲಿ ಹೇಗೆ?
ಮಳೆಗಾಲದಲ್ಲಿ ಹೇಗೆ?
ಹೌದು,
ಅಲ್ಲ, ಈಗ ಅಲ್ಲಿ ಒಂದು ಜಲ್ಲಿ ಹಾಕಿದಲ್ಲೆಲ್ಲ ಸರಿ ಆಗಿದೆಯಲ್ಲ,
ಜಲ್ಲಿ ಹಾಕಿದಲ್ಲಿ ಸರಿಯಾಗಿದೆ, ಜಲ್ಲಿ ಹಾಕದಲ್ಲಿ ಹೀಗೆ ಆಗಿದೆ.
ಬೇಗ ಜಲ್ಲಿ ಹಾಕ್ಬೇಕು, ಜಲ್ಲಿ ಬೇಗ ಹಾಕ್ಬೇಕು, ಯಾಕೆಂತಂದ್ರೆ ಆಗುದಿಲ್ಲ ಅನ್ನುವಂಥದ್ದು ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು.
ಬೇಗ ಜಲ್ಲಿ ಹಾಕ್ಬೇಕು.
ನೋಡಿ, ಇದೆಲ್ಲ ಕೆಸರು. ಓ, ಇಲ್ಲಿ ನಡಿಲಿಕ್ಕೆ ಆಗುದಿಲ್ಲ. ಒಬ್ರು ಯಾರೋ ನಮ್ಮನ್ನು ಎಚ್ಚರಿಸಿದ್ರು. ಇಲ್ಲೊಬ್ರು ಟೂ ವೀಲರ್ನವರು ಬರ್ತಾ ಇದ್ದಾರೆ. ಹೇಗಾಗ್ತುಂಟು?
ಫುಲ್ ಕೆಸರು, ಹೋಗ್ಲಿಕ್ಕೆ ಆಗುದಿಲ್ಲ, ಜಾಮ್ ಆಗಿದೆ ಎಲ್ಲ. ಎದುರಲ್ಲಿ ಗೌರ್ಮೆಂಟ್ ಬಸ್ ಒಂದು ಜಾಮ್ ಆಗಿದೆ.
ಗೌರ್ಮೆಂಟ್ ಬಸ್ ಜಾಮ್ ಆಗಿದೆ ನೋಡುವ. ಎಸ್, ಇದೇ ಬಸ್ಸು ಜಾಮ್ ಆಗಿತ್ತು, ಈಗ ಅದು ಪಾಸ್ ಆಯ್ತು ಪುಣ್ಯಕ್ಕೆ. ನೋಡಿ, ಸಂಪೂರ್ಣ ಜಾಮ್ ಆಗಿದ್ದಂಥ ಬಸ್ಸು ಪಾಸ್ ಆಯ್ತು. ಸ್ವಲ್ಪ ಮಟ್ಟಿಗೆ ಟ್ರಾಫಿಕ್ ಕಂಟ್ರೋಲ್ ಆಗ್ಬೋದು. ಈಗ ಮತ್ತೆ ಜಾಮ್ ಆಗುವಂತ ಸಾಧ್ಯತೆ, ಬಸ್ ಹೋಗ್ಲಿಕ್ಕೆ ಕಷ್ಟ ಆಗ್ಬೋದು, ಕಷ್ಟ ಆಗ್ತಾ ಇದೆ. ಅಣ್ಣ ತುಗ ಇಲ್ಲಿ ಪ್ರಯಾಣಿಕರಿದ್ದಾರೆ. ಎಷ್ಟೊತ್ತು ಜಾಮ್ ಆಯ್ತು?
ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ.
ಹೌದು, ಅಲ್ಲಿ ಕೆಸರಲ್ಲಿ ಸಿಕ್ಕಾಕೊಂಡಿದ್ದು.
ಎಂತಾಗಿದೆ? ಕೆಸರಲ್ಲಿ ಸಿಕ್ಕಾಕೊಂಡಿದೆ ನೋಡಿ, ಇದು ಕೆಸರಲ್ಲಿ ಸಿಕ್ಕಾಕೊಂಡಿದೆ, ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ.
ಹಾ.
ಇದು ಈ ಬಸ್ನಿಂದಾಗಿ ಬಹಳಷ್ಟು ತೊಂದರೆ ಆಗಿದೆ.
ಎಲ್ಲ ಹೀಗೆ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಕ್ಲಿಯರ್ ಆಗಿ ಯಾರು ಮಾಡುವುದಿಲ್ಲ. ಕ್ಲಿಯರ್ ಆಗಿ ಯಾವುದು ಎಲ್ಲಿ ಕೆಲಸ ಕರೆಕ್ಟ್ ಆಗ್ಲಿಲ್ಲ. ಎಲ್ಲರ ಜನರಿಗೆ ತೊಂದರೆ ಕೊಟ್ಟಿದ್ದಾರೆ.
ಓಕೆ, ನೋಡಿ ಇಲ್ಲಿ ಬಹಳಷ್ಟು ತೊಂದರೆಗಳಾಗಿವೆ ಅನ್ನುವಂಥಕ್ಕೆ ಉದಾಹರಣೆ ರೀತಿಯಲ್ಲಿ ಕಾಣಸಿಗ್ತಾ ಇದೆ. ನೋಡಿ, ಬಹಳಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಟ್ರಾಫಿಕ್ ಜಾಮ್, ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು ಅದು ಸೋಮನ್ ತಡ್ಕಕ್ಕೆ ಹೋಗುವಂಥ ರಸ್ತೆಯಲ್ಲಿ. ಇದೀಗ ನೀವು ಆ ಟ್ರಾಫಿಕ್ ಜಾಮ್ನ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀರಿ. ಆ ಜೊತೆಗೆ ಬಹಳಷ್ಟು ಕಡೆ ಟೂ ವೀಲರ್ಸ್ ಬಿದ್ದರೆ ಬೀಳ್ತಾ ಇದ್ದಾರೆ ಅನ್ನುವಂಥದ್ದು, ಜೊತೆಗೆ ಸ್ಕಿಡ್ ಆಗ್ತಾ ಇದೆ ಗಾಡಿ, ಎರಡು ಕಾಲನ್ನ ಆ ಕಡೆ ಈ ಕಡೆ ಕೊಟ್ಕೊಂಡೇ ಬರಬೇಕಾದಂಥ ಪರಿಸ್ಥಿತಿ ಇದೆ. ನೋಡಿ, ಎಲ್ಲ ಕೂಡ ಅದೇ ರೀತಿಯಾಗಿ ಹೋಗ್ತಾ ಇದ್ದಾರೆ. ಇದು ವಾಸ್ತವ ಪರಿಸ್ಥಿತಿ. ಇಲ್ಲಿ ನಡೆದಾಡ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ರಸ್ತೆಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಆದಷ್ಟು ಬೇಗ ಇಲ್ಲಿ ರಸ್ತೆಗೆ ಜಲ್ಲಿ ಹಾಕುವಂಥದ್ದು ಅಥವಾ ಏನಾದರೂ ಮಾಡಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸುವಂಥದ್ದು ಆಗಬೇಕು. ನೋಡಿ, ಇಲ್ಲಿ ಪರದಾಟ, ವಾಹನ ಸವಾರರ ಪರದಾಟ ಅಂತ ಹೇಳೋದಕ್ಕೆ ಬೆಸ್ಟ್ ಉದಾಹರಣೆ ಈ ಒಂದು ಹೊಂಡ. ನೋಡಿ, ಇಲ್ಲಿ ಈಗ ಲಾರಿ ಏನಾದರೂ ಬಂದರೆ ನೋಡಿ, ಇಲ್ಲಿ ಸಂಪೂರ್ಣ ಇದೇ ಹೊಂಡದಲ್ಲಿ ಸಿಕ್ಕಾಕೊಂಡು ಈ ಒಂದು ಬಸ್ ಒದ್ದಾಡಿತ್ತು. ನೋಡಿ, ಇದು ಇದೇ ಹೊಂಡ, ಇದೇ ಹೊಂಡದಲ್ಲಿ ನೋಡಿ ಈಗ ಲಾರಿ ಏನಾದರೂ ಈ ಹೊಂಡಕ್ಕೆ ಬಂದರೆ ಜಾಮ್ ಆಗೋದು ಗ್ಯಾರಂಟಿ. ನೋಡಿ, ಎಸ್, ಲಾರಿ ಬರ್ತಾ ಇದೆ. ಇದೇ ಹೊಂಡದಲ್ಲಿ ಬಸ್ ಸಿಕ್ಕಾಕೊಂಡು ಒದ್ದಾಡಿದ್ದು. ಇದೀಗ ಲಾರಿಯು ಕೂಡ ಸಿಕ್ಕಾಕೊಂಡ್ರೆ ಒದ್ದಾಡುವಂತ ಪರಿಸ್ಥಿತಿ. ಎಸ್, ಪಾಸ್ ಆಗ್ಲಿ, ಪಾಸ್ ಆಗ್ಲಿ, ಹೋಗ್ಲಿ ಆಚೆ ಮುಂದೆ. ಆಯ್ತಾಯ್ತು, ಹೋಗ್ಲಿ. ಎಸ್, ನೋಡಿ ಟೂ ವೀಲರ್ ಪರಿಸ್ಥಿತಿ ನೋಡಿ, ಟೂ ವೀಲರ್ ನೋಡ್ದು.
ಪರಿಸ್ಥಿತಿ ಈ ನಮನೆ ಈ ಮರಿಯಲ ಬೊರ್ರ ತುಂಬ ಈ ನಮನೆ ಗರ್ತಿ ನೆಂಚ ಬೋಪುನ ಜನಕ್ಕಲು ಗಾಡಿ ರಡ್ಡ ಸೈಡ್ ಗುಂಡಿ ಪೋತುಂಡು ಅಲ್ಪ ಬೈಕ್ ಬಾರ ಹಿಂದೆ ನೂಕೊಂದೆ ಬೋಡಾತಿ.
ಏನು ಸರ್ ಇದು ರೋಡಾ ಸರ್ ಇದು?
ಯಾಕೆ
ಎಲ್ಲ ಕೆಸರು ಗದ್ದೆ ಆಗಿದೆ, ಹೆಂಗೆ ಹೋಗೋದು ಸಿಟಿಗೆ ನಾವು?
ಕೆಸರು ಗದ್ದೆ ನೋಡಿ, ಇದು ಸಂಪೂರ್ಣ ಕೆಸರು ಗದ್ದೆ ಆಗಿರುವಂಥ ಸೀನ್ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ವಾಸ್ತವ ಪರಿಸ್ಥಿತಿ. ಬಹಳಷ್ಟು ಜನ ನಮಗೆ ಫೋನ್ ಮಾಡಿ ದಯವಿಟ್ಟು ಬಂದೊಂದು ವರದಿ ಮಾಡಿ ಅಂತ ಕೇಳ್ಕೊಂಡ್ರು, ಅದಕ್ಕೋಸ್ಕರ ಬಂದಿದ್ದೇವೆ. ಯಾಕೆಂತಂದ್ರೆ ಇಲ್ಲಿ ನಡೆದಾಡ್ಲಿಕ್ಕೂ ಕೂಡ ಆಗೋದಿಲ್ಲ, ದಯವಿಟ್ಟು ಒಮ್ಮೆ ಬನ್ನಿ, ಬಂದು ವಾಸ್ತವ ಪರಿಸ್ಥಿತಿಯನ್ನಾದರೂ ತೋರಿಸಿ ಅನ್ನುವಂತಹ ಮನವಿಯನ್ನು ಮಾಡಿಕೊಂಡ್ರು. ನೋಡಿ, ಇಲ್ಲಿ ಟೂ ವೀಲರ್ನಲ್ಲಿ ಎರಡು ಜನ ಹೆಲ್ಮೆಟ್ ಹಾಕಿ ಸಾಕ್ತಾ ಇದ್ದಾರೆ. ನಮಸ್ತೆ, ಹೇಗಾಗ್ತಾ ಉಂಟು?
ನಮಸ್ತೆ ಸರ್. ತುಂಬ ಕಷ್ಟ, ತುಂಬ ಕಷ್ಟ ಇದೆ. ತುಂಬ ಕಷ್ಟ ಅಂದರೆ ಇಬ್ಬರು ಅಲ್ಲಿ ಕೆಳಗೆ ಬಿದ್ದಿದ್ದಾರೆ. ಇದಾಗಿ
ರೋಡ್ ಇದು ರೋಡ್ ಸಹ ಇದು ರೋಡ್ ಸಹ ಮೇಲೆ ಬಂದಿದೆ.
ಓಕೆ, ಬಿದ್ದಿದ್ದಾರಾ?
ಹಾಂ, ಇಲ್ಲ ಇಲ್ಲ, ಬಿದ್ದಿಲ್ಲ.
ಎರಡು ಜನ ಬಿದ್ದಿದ್ದಾರೆ.
ಎರಡು ಜನ ಬಿದ್ದಿದ್ದಾರೆ. ಎಸ್,
ಇದನ್ನು ನೀವು ನೋಡಿಲ್ಲ ಅಂದರೆ ಇದಕ್ಕೆ ಒಂದು ಬಗೆಹರಿಸಬೇಕು.
ಓಕೆ ಓಕೆ. ನೋಡಿ, ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು ಇದಕ್ಕೊಂದು ಬಗೆಹರಿಸಬೇಕು, ಯಾವ ರೀತಿಯಾಗಿ ಇದೆ ಪರಿಸ್ಥಿತಿ ಅನ್ನುವಂಥದ್ದನ್ನು ತೋರಿಸಬೇಕು ಅನ್ನುವಂಥದ್ದು. ನೋಡಿ, ಇದು ಸೋಮನ್ ತಡ್ಕ ತನಕವೂ ಕೂಡ ಇದೇ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಓಡಾಡ್ಲಿಕ್ಕೂ ಆಗುದಿಲ್ಲ, ಅಷ್ಟರ ಮಟ್ಟಿಗೆ ಕೆಸರುಮಯ ವಾತಾವರಣ. ನೋಡಿ, ಇದೆಲ್ಲ ಕೆಸರು ಹೇಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೇವೆ. ಬಹಳ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ ಸವಾರರು ಎಲ್ಲರೂ ಕೂಡ.
ಒದ್ದಾಟ ಅಂತಂದ್ರೆ ಇದು ಬಹಳ ದೊಡ್ಡ ಮಟ್ಟಿನ ಒದ್ದಾಟವನ್ನ ಅನುಭವಿಸ್ತಾ ಇದ್ದಾರೆ ವಾಹನ ಸವಾರರು, ಟೂ ವೀಲರ್ನವರು ಎಲ್ಲರೂ ಕೂಡ ಒದ್ದಾಟವನ್ನು ಅನುಭವಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಟ್ರಾಫಿಕ್ ಜಾಮ್ ಆಗಿರುವಂಥದ್ದನ್ನು ಕೂಡ ನಾವು ನಿಮಗೀಗ ತೋರಿಸ್ತಾ ಇದ್ದೀವಿ. ಹೇಗೆ ಟ್ರಾಫಿಕ್ ಜಾಮ್ ಆಗಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಕೆಸರು ಗದ್ದೆಯಂತಾದ ಮುಂಡಾಜೆಯ ರಸ್ತೆಗಳು.
ಅಲ್ಲ ಸರ್, ಒಂದು 5 ಕಿಲೋಮೀಟರ್ಗೆ ಒಂದು ಫಿನಿಶ್ ಮಾಡಿ ಕೊಟ್ರೆ ಇದು ಇದು ಈ ತರ ಇರಲಿಲ್ಲ.
ಎಸ್ ಎಸ್, ಜೀಪಿನವರಿಗೆ ಅಷ್ಟೊಂದು ತೊಂದರೆ ಆಗುದಿಲ್ಲ. ಹೇಗುಂಟು?
ಜೀಪಿಗೆ ಹೋಗ್ಬೋದು, ತೊಂದರೆ ಇಲ್ಲ, ಕಾರಿಗೆ ಹೋಗುದು.
ಜೀಪಿಗೆ ಹೋಗ್ಬೋದಲ್ಲ ನೋಡಿ, ಜೀಪಿಗೆ ಹೋಗ್ಬೋದು. ಆದ್ರೆ ಟೂ ವೀಲರ್ನವರಂತೂ ಪರದಾಟ ಪಡ್ತಾ ಇದ್ದಾರೆ ನೋಡಿ. ಇಲ್ಲಿ ಟೂ ವೀಲರ್ನವ್ರದ್ದು ಪರದಾಟ ನೋಡಿ ಹೇಗುಂಟು ಸರ್?
ಎಂತ ಸರ್ ಇದು? ಇವರು ಮಾಡಿದ ಎಂತ ಕೆಲಸ ಇದು ಅವ್ರದ್ದೆಲ್ಲ? ಯಾರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ಏನ್ ಹೆಸರು ನಿಮ್ದು?
ನಂದು ಮಾಧವ ಪೂಜಾರಿ.
ಓಕೆ, ಹೇಗೆ ಕಷ್ಟ ಆಗ್ತಾ ಉಂಟು? ಎಲ್ಲಿಂದ ಬಂದ್ರಿ ನೀವು?
ನಾವು ಏಡ್ಯದಿಂದ, ದಿಡ್ಪೆ.
ಏರಿಯಾದಿಂದ. ಓಕೆ, ಕಷ್ಟ ಆಗ್ತಾ ಉಂಟಲ್ಲ?
ಹೌದು ಸರ್.
ಓಕೆ ನೋಡಿ, ಇದು ವಾಸ್ತವ ಪರಿಸ್ಥಿತಿ. ಕೆಳಗಡೆ ಒಮ್ಮೆ ತೋರಿಸಿ ರಂಜನ್ ಹೇಗೆ ಉಂಟು ಅಂತ. ಇದು ಒಟ್ರಾಸಿಯಾಗಿದೆ. ಇದು ಹೈವೇಯ ಕಾಮಗಾರಿ ಆಗ್ತಾ ಇದೆ. ಎಲ್ಲ ಪರಿಸ್ಥಿತಿ ಹೀಗಾಗಿದೆ. ಇದು ಆದಷ್ಟು ಬೇಗ ಹೈವೇ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು ಅಂತ ಹೇಳುವಂತ ಮನವಿಯನ್ನ ಮಾಡ್ತಾ ಇದ್ದೇವೆ. ಯಾಕೆಂತಂದ್ರೆ ಕೂಡಲೇ ಇದನ್ನ ಸರಿಪಡಿಸಬೇಕು ಮತ್ತು ಇದಕ್ಕೆ ಜಲ್ಲಿ ಹಾಕುವಂತ ಕೆಲಸ ಆಗಬೇಕು. ಟೂ ವೀಲರ್ನವರು ಹೇಗಾಗ್ತಾ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಂತೆ ನೋಡಿ. ನಮಗೆ ನಡೆದಾಡ್ಲಿಕ್ಕೆ ಆಗುದಿಲ್ಲ, ಇನ್ನು ಚೆನ್ನಾಗಿರುವುದು ಎಲ್ಲಿಗೆ? ಇದು ವಾಸ್ತವ ಪರಿಸ್ಥಿತಿ ನೋಡಿ. ಟ್ರಾಫಿಕ್ ಜಾಮ್ ಆಗಿದೆ. ಎಂತಣ್ಣ?
ಏನಿಲ್ಲ, ಫಸ್ಟ್ ರೋಡ್ ಚಂದ ಇತ್ತು, ಅದೇ ಆಗ್ಬೋದಿತ್ತು. ಈ ಮಳೆಗೆ ಯಾರಲ್ಲಿ ಬರುದು ಆ ರೋಡ್?
ಫಸ್ಟ್ ಇದು ಕಾಮಗಾರಿ ಆಗುವಾಗ ಏಕಾಏಕಿ ಮಳೆ ಬಂದಾಗ ಹೀಗೆಲ್ಲ ಆಗುದು ಸರ್ವೇ ಸಾಮಾನ್ಯ.
ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಈ ತರ ಕಚಡ ಕೆಲಸ ಗ್ಯಾರಂಟಿ ಅಣ್ಣ, 100%. ಕಾಂಗ್ರೆಸ್ ಸರ್ಕಾರ ಬಂದಾಯ್ತಂದ್ರೆ ಈ ತರ ಕಚಡ ಕೆಲಸ 100% ಗ್ಯಾರಂಟಿನೇ, ಬೇರೆ ಮಾತೇ ಇಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ.
ಓಕೆ, ಇದು ಅವರವರ ಭಾವಕ್ಕೆ ಅವರವರ ಭಕುತಿಗೆ. ಅದರಲ್ಲಿ ಕಷ್ಟ ಆಗ್ತಾ ಇದೆ ಸವಾರರಿಗೆ ಅನ್ನುವಂಥದ್ದು. ಹೇಗುಂಟು ಸರ್?
ಖಂಡಿತ ಸರ್, ಕಷ್ಟ ಆಗ್ತಾ ಇದೆ ಇದು.
ಕಷ್ಟ ಆಗ್ತಾ ಇದೆ. ಎಸ್, ಇದು ವಾಸ್ತವ ಪರಿಸ್ಥಿತಿ. ಸಂಪೂರ್ಣ ಟ್ರಾಫಿಕ್ ಜಾಮ್ ಆಗಿದೆ. ನೋಡುವ ಬಹಳಷ್ಟು ಸವಾರರು, ಅದರಲ್ಲೂ ಕೂಡ ಟೂ ವೀಲರ್ಸ್ನವರು ಹಲವಾರು ಜನ ಒದ್ದಾಡ್ತಾ ಇದ್ದಾರೆ, ಒದ್ದಾಟ ನಡೆಸ್ತಾ ಇದ್ದಾರೆ. ಆ ಎಲ್ಲ ಒದ್ದಾಟಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ, ತೋರಿಸಿದ್ದೀವಿ ಕೂಡ. ಇದು ಸೀಟ್ ಕಾರ್ಡ್ನಲ್ಲಿಯ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನಾವು ನಿಮಗೀಗ ತೋರಿಸ್ತೀವಿ. ಸಂಪೂರ್ಣ ಇಲ್ಲಿ ವಾಹನ ಸವಾರರು ಪರದಾಟವನ್ನ ಪಡ್ತಾ ಇರುವಂತಹದ್ದು.
ಪಂಡ ಕಾರ ಅಂಚಿಂಚಿ ಪಾಡ್ದು ಕುಲ್ಲಿನಕ್ಲೇ ಜತ್ತೊಂದುಲ್ಲೇರು. ಯಾನ್ ಬೊಕ ಒಂಜಿ ಸೈಡ್ ಕುಲ್ದಿತ್ತೆ, ಐಕ್ ಜಾರ್ ರಾಂಡ್ ಅತುರ್ದು ರಪ್ಪ ಪಂಡೆ ಯಾನ್ ನಡ್ತೊಂದು ಪೋಪೆ ಅಂದ್.
ದಾಯ್ತ ಬುದಾರಿರ್ನ?
ಎನ್ನ ಸವಿತಾ.
ಎಂಚುಂಡು ನಡಪರ ಆಪುಂಡ?
ನಡಪರನೆ ಕಷ್ಟ ಒಂದುಂಡು ಅವೇ ಪನ್ಪುನಿ ಗಾಡಿ ಎಂಚ ಒಪ್ಪುನು ಬುಕ್ಕ ಅಂದು.
ಸುಮಾರು 2 ವರ್ಷ ಆಗಿದೆ ಇಲ್ಲಿ ಅಗಿದಾಕಿ. 2 ವರ್ಷದಿಂದ ಈ ರೀತಿಯಲ್ಲಿ ಮನುಷ್ಯರು, ನಾವು ಇಲ್ಲಿ ಲೋಕಲ್, ನಾವು ಬೇರೆ ಬೇರೆ ರಸ್ತೆಯಲ್ಲಿ ಹೋಗ್ಬೋದು. ಟೂರಿಸ್ಟ್ ಅಥವಾ ಬೇರೆ ದೂರದಿಂದ ಬಂದವರು dharmasthala ಅಥವಾ ಬೇರೆ ಕಡೆ, ಈಗ ಸ್ಕೂಲು ರಜೆ, ಯಾವ ರೀತಿಯಲ್ಲಿ ಹೋಗೋದು? ಇಲ್ಲಿ ಸೋಮಂದಡ್ಕದಿಂದ ನಿಡಿಗಲ್ವರೆಗೆ ಬ್ಲಾಕ್ ಆಗಿದೆ ರಸ್ತೆ. ಯಾರು ಹೇಳುವವರು ಕೇಳುವವರು ಯಾರು ಇಲ್ವಾ? ಇದಕ್ಕೆ ಏನು, ಯಾರು ಇದನ್ನು ಸರಿ ಮಾಡೋದು?
ಹೇಗಾಗ್ತುಂಟು ನಿಮಗೆ ಬರಲಿಕ್ಕೆ?
ಬರಲಿಕ್ಕೆ ಅದರ ಸಮಸ್ಯೆ ಅಂತ ಹೇಳಿದ್ರೆ, ನಾವು ಲೋಕಲ್ ಅವರು ಮಾಮೂಲಿ ಇಂಥ ರಸ್ತೆಯಲ್ಲಿ ಹೋಗಿ ನಮಗೆ ಅಭ್ಯಾಸ ಇದ್ದರಿಂದ ಬರ್ತಾ ಇದ್ದೇವೆ. ಎಷ್ಟೋ ಗಾಡಿ ನೋಡಿ, ಅಲ್ಲಿ ಒಂದು ಸೈಡ್ ಹೋಗಿದೆ, ಒಂದು ಕಾರು ಒಂದು ಕೆಳಗೆ ಹೋಗಿದೆ. ಅಲ್ಲಿ 2 ಗಾಡಿ ಕೆಳಗೆ, ಒಂದು ಬೈಕ್ ಮತ್ತು ಒಂದು ಇದು ಟಿಪ್ಪರ್ ಕೆಳಗೆ ಇದೆ, ಜಾರಿ ಕೆಳಗೆ ಬಿದ್ದಿದೆ. ಒಂದು ಗಂಟೆ ಮಳೆಯಲ್ಲಿ ಈ ರೀತಿ ಆದರೆ ಇನ್ನು ಮಳೆಗಾಲದಲ್ಲಿ ಯಾವ ರೀತಿಯಲ್ಲಿ ಹೋಗುದು? ಇದನ್ನೊಂದು ಅಲ್ಲಿಂದ ಜಲ್ಲಿ ಹಾಕಿ ಇದು 1.5 ವರ್ಷ ಆಯಿತು. ನಿಡಿಗಲ್ಲಿಂದ ಸೋಮಂದಡ್ಕವರೆಗೆ ಯಾವತ್ತೂ ಮಾಡ್ಬೋದಿತ್ತು. ಒಂದು ತಿಂಗಳ ಹಿಂದೆ ಇದನ್ನು ಕ್ಲೀನ್ ಮಾಡಿದರೆ ಇನ್ನು ಮಳೆ ಬಂದರೆ ಯಾವ ರೀತಿಯಲ್ಲಿ ಹೋಗುದು ಇಲ್ಲಿ? ಇದನ್ನು ಕೂಡಲೇ ಮಾಡಬೇಕಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇದನ್ನು ಯಾರು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಇದನ್ನು ಕೂಡಲೇ ಈ ಒಂದು 3-4 ಕಿಲೋಮೀಟರ್ ರಸ್ತೆಯನ್ನು ಕೂಡಲೇ ಮಾಡಬೇಕಂತ ನನ್ನ ಒಂದು ಎಲ್ಲರಿಗೆ. ಯಾಕೆಂತ ಹೇಳಿದ್ರೆ ಇಲ್ಲಿ ರಸ್ತೆಯಲ್ಲಿ ರಾತ್ರಿಯಲ್ಲಿ ಓಡಾಡಲಿಕ್ಕೆ ಆಗುವುದಿಲ್ಲ. ಕೂಡಲೇ ಮಾಡಬೇಕಂತ ಅವರಿಗೆ ಕೈ ಮುಗಿತಾ ಇದ್ದೇವೆ ನಾವು ಊರಿನವರ ಪರವಾಗಿ.
ಎಸ್, ಇದು ಸೀಟ್ ಕಾರ್ಡ್ನಲ್ಲಿ ಏನು ಜಲ್ಲಿಕಲ್ಲು ಹಾಕಿದ್ದಾರೆ, ಅದಾದ ನಂತರದ ಪರಿಸ್ಥಿತಿ. ಇಲ್ಲಿಂದ ಸುಮಾರು ಸೋಮಂತಡ್ಕ ತನಕ ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಆದಷ್ಟು ಬೇಗ ಹೈವೇ ಇಲಾಖೆಯವರು ಈ ಒಂದು ರಸ್ತೆಗೂ ಕೂಡ ಜಲ್ಲಿಕಲ್ಲನ್ನು ಹಾಕಿ ಆದಷ್ಟು ಬೇಗ ಪ್ರಯಾಣಿಕರ ಈ ಒಂದು ಕಷ್ಟವನ್ನು ಬಗೆಹರಿಸಬೇಕು ಅನ್ನುವಂತಹ ಕಾರಣಕ್ಕಾಗಿ ನಿಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಸುದ್ದಿಗೆ ಹಲವಾರು ಕರೆಗಳು ಬಂದಿರೋದ್ರಿಂದ ನಾವು ಈಗ ಈ ಸಮಯದಲ್ಲಿಯೂ ಕೂಡ ಬಂದು ಇಲ್ಲಿ ಜನರ ಕಷ್ಟವನ್ನು ಕೇಳಬೇಕು, ಇಲ್ಲಿ ಜನರಿಗೆ ಎಷ್ಟರ ಮಟ್ಟಿಗೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದನ್ನು ನೇರವಾಗಿ ವರದಿಯ ಮೂಲಕ ತಿಳಿಸಬೇಕು ಅನ್ನುವಂಥ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿಯ ವರದಿಯನ್ನು ನಾವು ಮಾಡ್ತಾ ಇದ್ದೇವೆ. ದಯವಿಟ್ಟು ಈ ವರದಿಯನ್ನು ನೋಡಿ ಆದರೂ ಹೈವೇ ಇಲಾಖೆಯ ಅಧಿಕಾರಿಗಳು ಈ ಒಂದು ಕಾಮಗಾರಿಯನ್ನು ವಹಿಸಿಕೊಂಡಿರುವಂಥ ಕಾಂಟ್ರಾಕ್ಟರ್ಸ್ ಇಲ್ಲಿ ಜಲ್ಲಿಕಲ್ಲನ್ನು ಹಾಕಿ ಸಹಕರಿಸಬೇಕು, ಅದಕ್ಕೆ ಜನಪ್ರತಿನಿಧಿಗಳು ಕೂಡ ಸಾಥನ್ನು ನೀಡಬೇಕು ಅಂತ ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ರಂಜನ್ ನೆರಿಯ ಜೊತೆಗೆ ದಾಮೋದರ ದೊಂಡೋಲೆ, Suddi News, Mundaje.